ಪ್ರಮಾಣಿತವಾಗಿದೆ ಕಾನ್ಸಂಟ್ರೇಷನ್ ಹೆಚ್ಚಿಸಲು. ಇದರಿಂದ ಮಕ್ಕಳಾಗುತ್ತಾರೆ ಶಾರ್ಪ್. ಗೊತ್ತಾ ಯಾರ್ ಬರ್ಡೇ? ನನ್ ಸ್ಕಿನ್ ಇದು ಹೊಸ ತರ glow and lovely new bright ನೊಂದಿಗೆ. ಇದರ 10 ಅಂಶ ವಿಟಮಿನ್ ಬೂಸ್ಟರ್ ಒಳಗಿಂದ ಹೊರಗೆ ತರುತ್ತದೆ. 2000 ಹೊಸ ಕಲರ್ಗೆ ಬ್ರೈಟ್ ತೋರಿಸಿ. ಈಗ ದಿನ ಹೇಳಿ happy birthday dear skin, glow and lovely and new bright. ಎಲ್ಲಿಪ್ಪ? ಅದ್ಭುತವಾದ ಸುವಾಸನೆ. ಇಲ್ಲಿ ಏನು ಮಾಡ್ತಿದ್ದೀಯಾ? ಪೆನ್ ನೋಡೋಕೆ ಹೋಗಿಲ್ವಾ?
ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ದಯವಿಟ್ಟು ಲೈವ್ಗೆ ಜಾಯ್ನ್ ಆಗಿ ಲೈವ್ಗೆ ಸಪೋರ್ಟ್ ಮಾಡಿ. ಹಾಯ್, ಹಲೋ, ನಮಸ್ಕಾರ. ದಯವಿಟ್ಟು ಲೈವ್ಗೆ ಜಾಯ್ನ್ ಆಗಿ ಲೈವ್ಗೆ ಸಪೋರ್ಟ್ ಮಾಡಿ. ಯಾರು ಹೋಗಬೇಡಿ. ಲೈವ್ಗೆ ಲೈಕ್ ಕೊಟ್ಟಿಲ್ಲ ಅಂದರೆ ದಯವಿಟ್ಟು ಲೈವ್ಗೆ ಲೈಕ್ ಕೊಡಿ, ಸಪೋರ್ಟ್ ಮಾಡಿ. ಲೈಕ್ ಆದರೂ ಕೊಟ್ಟು ಹೋಗಿ. ಹೈಡಲ್ಲಿ 6 ಮೆಂಬರ್ಸ್ ಇದ್ದೀರಾ. ದಯವಿಟ್ಟು ಯಾರೆಲ್ಲ ಲೈವ್ಗೆ ಲೈಕ್ ಕೊಟ್ಟಿಲ್ಲ, ದಯವಿಟ್ಟು ಲೈವ್ಗೆ ಲೈಕ್ ಕೊಡಿ, ಲೈವ್ಗೆ ಸಪೋರ್ಟ್ ಮಾಡಿ.
ಆಗ್ತಾನೆ ಇಲ್ಲ ಅದು. ಇವತ್ತು ಇಮ್ಯಾಜಿನ್ ಮಾಡ್ಕೊ, ಹೊಸದಾಗಿ ಏನಾದ್ರೂ ಕಲ್ತ್ಕೊ.
Hi around the clock, hi. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಲೈವ್ಗೆ ಲೈಕ್ ಕೊಟ್ಟಿಲ್ಲ ಅಂದರೆ ದಯವಿಟ್ಟು ಲೈವ್ಗೆ ಲೈಕ್ ಕೊಡಿ ಪ್ಲೀಸ್. ಲೈವ್ಗೆ ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಎಲ್ಲಿದ್ದೀರಾ? ಮನೇಲಿದ್ದೀನಿ, ಎಲ್ಲಿರಲಿ? Hi hi sister, Savita sister hi. ನಾವು ಮಸ್ತ್, ನೀವು? ನಾವು ಸೂಪರ್, ನಾವು ಚೆನ್ನಾಗಿದ್ದೀವಿ. Thank you. ಯಾರೆಲ್ಲ ಲೈವ್ಗೆ ಲೈಕ್ ಕೊಟ್ಟಿಲ್ಲ ದಯವಿಟ್ಟು ಲೈವ್ಗೆ ಲೈಕ್ ಕೊಡಿ. ಏನು ತಿಂದ್ರಿ? ಉತ್ತರ ಕರ್ನಾಟಕ ಸ್ಪೆಷಲ್ ಬದನೆಕಾಯಿ, ತುಂಬು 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 ಬದನೆಕಾಯಿ ಮತ್ತು ಚಪಾತಿ ಮತ್ತು ಅನ್ನ, ಮಜ್ಜಿಗೆ ಸಾರು ತಿಂದೆ. ನೀವೇನು ತಿಂದ್ರಿ? ಯಾವ ಊರು ಹೇಳಿ ಬೇಗ. ಯಾಕೆ? ನಮ್ಮದು ಉತ್ತರ ಕರ್ನಾಟಕ, ಉತ್ತರ ಕರ್ನಾಟಕ ನಮ್ಮದು. ಇವಾಗ ಪ್ರೆಸೆಂಟ್ ಇರೋದು ಬ್ಯಾಂಗ್ಳೂರಲ್ಲಿ. ದಯವಿಟ್ಟು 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 ಯಾರೆಲ್ಲ ಲೈವ್ಗೆ ಲೈಕ್ ಕೊಟ್ಟಿಲ್ಲ ಪ್ಲೀಸ್ ಲೈವ್ಗೆ ಲೈಕ್ ಕೊಡಿ. ನಮ್ಮ ಸವಿತಾ ಸಿಸ್ಟರ್ದು ಮೈಸೂರು ಅಂತ ನೋಡಿ. ಓಕೆ ಸವಿತಾ ಸಿಸ್ಟರ್, ನಿಮ್ದೇನಾಯ್ತು ತಿಂಡಿ? ಏನಾಯಿತು? ಏನು ತಿಂದ್ರಿ? ಏನು ಸ್ಪೆಷಲು? ನಮ್ಮದಂತೂ ತುಂಬ ಬದನೆಕಾಯಿ ಪಲ್ಯ, ಚಪಾತಿ, ಅನ್ನ, ಸಾಂಬಾರು, ಮಜ್ಜಿಗೆ ಸಾಂಬಾರು. ಹೈಡಲ್ಲಿ ಇರೋರು ಬಾರಪ್ಪ, ಇರೋರು ಬರ್ರಪ್ಪ. 8 ಜನ ಇದ್ದಾರೆ ಹೈಡಲ್ಲಿ, ದಯವಿಟ್ಟು ಬರ್ರಪ್ಪ. ಎಲ್ಲಿ? ಬೆಂಗಳೂರಲ್ಲಿ ಸುಜಾನ. ನಾವು ಬೆಂಗಳೂರಲ್ಲಿ ಯಶವಂತಪುರ, ಯಶವಂತಪುರದಲ್ಲಿರೋದು. ಹೈಡಲ್ಲಿ 8 ಜನ ಇದ್ದೀರಾ. ಯಾರೆಲ್ಲ ಲೈವ್ಗೆ ಲೈಕ್ ಕೊಟ್ಟಿಲ್ಲ ದಯವಿಟ್ಟು ಲೈವ್ಗೆ ಲೈಕ್ ಕೊಡಿ, ಲೈವ್ಗೆ ಸಪೋರ್ಟ್ ಮಾಡಿ, ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಅರೌಂಡ್ the clock ಅವರೇ, ದಯವಿಟ್ಟು ಲೈವ್ಗೆ ಲೈಕ್ ಕೊಟ್ಟಿಲ್ಲ ಅಂದರೆ ದಯವಿಟ್ಟು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ ಪ್ಲೀಸ್.
ದಯವಿಟ್ಟು ಯಾರೆಲ್ಲ ಹೈಡಲ್ಲಿ 8 ಜನ ಇದ್ದೀರಾ, ಬರ್ರಪ್ಪ ಬರ್ರಿ, ಬೇಗ ಬರ್ರಿ. ಲೈಕ್ ಕೊಟ್ಟಿಲ್ಲ ಅಂದ್ರೆ ದಯವಿಟ್ಟು. ಯಾಕೆ ಕಳ್ಳ ಥರ ಹೈಡಲ್ಲಿ ಇರೋದು? ಹೌದು, ಕಳ್ಳರ ಥರ ಹೈಡಲ್ಲಿ ಇರ್ತಾರೆ. ಒಂದು ಲೈಕ್ ಏನಪ್ಪ, ಒಂದು ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿದ್ರೆ ಒಂದು ಲೈಕ್ ಆಗುತ್ತೆ. ಹಾಯ್ ಬಾಯ್ ಅನ್ನೋ 2 ಮೆಸೇಜ್ ಅಲ್ವಾ? ಇವರ ಮನೆಯಿಂದ ಏನಾದರೂ ಕಳ್ತನ ಮಾಡಿದ್ದೀರಾ ನೋಡಿ ಕೇಳಿ ಸಿಸ್ಟರ್, ಸವಿತಾ ಸಿಸ್ಟರ್. ಚೆನ್ನಾಗಿ ತರಟೆಗೆ ತಗೊಳ್ಳಿ, ಬಿಡಬೇಡಿ ಅವ್ರನ್ನ. ಹೋದ್ರು ನೋಡ. ಹೊಟ್ಟೆಗೋಸ್ಕರ ಬೆಂಗಳೂರು, ಸ್ವಂತ ಊರು ಉತ್ತರ ಕರ್ನಾಟಕ. ಹ್ಞೂ ಹೌದು, ಹೊಟ್ಟೆಗೋಸ್ಕರ ಬೆಂಗಳೂರು. ಕೆ ಚೆನ್ನಾಗಿ ಕೋಲ್ ಇಟ್ಕೊಂಡು ದಬಾಯಿಸಿ. ಬರ್ರಪ್ಪ ಬರ್ರಿ, ಕೇಳ್ಕೊಂತಾರ ನೋಡಿ ನಮ್ಮ ಸವಿತಾ ಸಿಸ್ಟರು. ಚೂರು ಕರುಣೆ ಇಲ್ವಾ? ನೀವು ಬ್ರದರಾ ಸಿಸ್ಟರಾ ನಂಗೆ ಗೊತ್ತಿಲ್ಲ. ಅರೌಂಡ್ the clock ಅವರೇ, ಪ್ಲೀಸ್ ಲೈವ್ಗೆ ಲೈಕ್ ಕೊಡಿ, ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ ಒಂದು ಸ್ವಲ್ಪ ಹೊತ್ತು ಪ್ಲೀಸ್. ನಿಮ್ಮದು ಯಾವುದು ಅಂತ ಗೊತ್ತಾಗಲಿಲ್ಲ. ನಮ್ಮ ಸವಿತಾ ಸಿಸ್ಟರ್ದು ಬ್ಯಾಂಗ್ಳೂರ್ ಅಂತ, ಇದು ಮೈಸೂರು ಅಂತ ಹೇಳಿದರು. ನಿಮ್ಮದು ಯಾವುದು ಅರೌಂಡ್ the clock ಅವರೇ? ನಿಮ್ಮ ಊರು ಯಾವುದು? ದಯವಿಟ್ಟು ಐಡಲ್ ಇರೋರು ಸಿಸ್. ನಾನು ಉತ್ತರ ಕನ್ನಡನಾ ನಿಮ್ಮದು? ಉತ್ತರ ಕನ್ನಡ ಜಿಲ್ಲೆ. ಗೋಕರ್ಣ ಪಕ್ಕ. ಹೌದಾ? Thank you. ಯಾರೆಲ್ಲ ಲೈವ್ಗೆ ಲೈಕ್ ಕೊಟ್ಟಿಲ್ಲ, ದಯವಿಟ್ಟು ಲೈವ್ಗೆ ಲೈಕ್ ಕೊಡಿ, ಅರೌಂಡ್ ಗಿಫ್ಟ್ ಕೊಡಿ. ಅರೌಂಡ್ ಅವರೇ ನೋಡಿ, ನಮ್ಮ ಸವಿತಾ ಸಿಸ್ಟರ್ಗೆ ಗಿಫ್ಟ್ ಕೊಡಿ ದಯವಿಟ್ಟು, ಅವ್ರಿಗೆ ಸಪೋರ್ಟ್ ಮಾಡಿ. ಒಂದು ಗಿಫ್ಟ್ ಕೊಟ್ಟರೆ ನಿಮ್ದೇನು ಕಳ್ಕೊನಲ್ಲ, ಒಂದು ಲೈಕ್ ಕೊಟ್ಟರೆ ಏನೂ ಆಗಲ್ಲ. ಪ್ಲೀಸ್ ಒಂದು ಲೈಕ್ ಕೊಡಿ. ಆಯಿತು ನೋಡಿ, ಲೈಕ್ ನನಗೆ ಇಲ್ಲಿ ಶೋನೇ ಆಗ್ತಿಲ್ಲ, ಒಂದೇ ಒಂದು ತೋರಿಸ್ತಾ ಇರೋದು ನನಗೆ. Bye, enjoy your live. ಏನು ಹೋಗ್ತಿದ್ದೀರಾ ಅರೌಂಡ್ ಅವರೇ? ದಯವಿಟ್ಟು ಹೋಗಬೇಡಿ ಪ್ಲೀಸ್, ಇನ್ನೊಂದು ಸ್ವಲ್ಪ ಹೊತ್ತು ಇರಲ್ಲ, ಹಂಗೆ ಯಾಕೆ ಮಾಡ್ತೀರಿ? ನಮಗೆ ಕೇಳಿದ್ರು ಏನು ತಿಂಡಿ ತಿಂದ್ರಿ ಅಂತ, ನೀವೇನು ತಿಂದ್ರಿ ಅರೌಂಡ್ ಅವರೇ? ನೋಡಿ, ನಮ್ಮ ಸವಿತಾ ಸಿಸ್ಟರ್ ನಿಮ್ಗೆ ಗಿಫ್ಟ್ ಕೊಟ್ಟಿದ್ದಾರಂತೆ, ರಿಟರ್ನ್ ಕೊಡಿ ಅವ್ರಿಗೆ. Thank you sister, super ಸಪೋರ್ಟಿಂಗಲ್ಲಿ ಇದ್ದೀರಾ. Thank you, thank you so much. Idle 4 ಜನ ಇದ್ದೀರಾ. ದಯವಿಟ್ಟು ಲೈವ್ಗೆ ಲೈಕ್ ಕೊಟ್ಟಿಲ್ಲ ಅಂದರೆ ದಯವಿಟ್ಟು ಲೈವ್ಗೆ ಲೈಕ್ ಕೊಡಿ, ಲೈವ್ಗೆ ಸಪೋರ್ಟ್ ಮಾಡಿ, ದಯವಿಟ್ಟು ಸಪೋರ್ಟ್ ಮಾಡಿ. ನೋಡಿ, ನಮ್ಮ ಸವಿತಾ ಸಿಸ್ಟರ್ ಅವರು ಸೂಪರ್ ಸಪೋರ್ಟಿಂಗಲ್ಲಿದ್ದಾರೆ. ಅರೌಂಡ್ ಅವರೇ ಹೋದ್ರಾ? ಅಯ್ಯೋ, ಇನ್ನೊಂದು ಸ್ವಲ್ಪ ಇದು ಸಪೋರ್ಟ್ ಮಾಡ್ಬೇಕು ತಾನೆ, ಹಿಂಗೆ ಬಂದು ಹಿಂಗೆ ಹೋಗ್ತೀರಪ್ಪ.
ದಯವಿಟ್ಟು ದಯವಿಟ್ಟು ಸಪೋರ್ಟ್ ಮಾಡಿ. ಯಾರೆಲ್ಲ ಲೈವ್ಗೆ ಲೈಕ್ ಕೊಟ್ಟಿಲ್ಲ, ಲೈವ್ಗೆ ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಏನು ಕೋಟ್ಯಾಂತರ ರೂಪಾಯಿ ನಾವೇ ನಿಮ್ಗೆ ಕೊಡಲ್ಲ, ನೀವೇ ನಮ್ಗೆ ಕೊಡಲ್ಲ. ಒಂದು ಒಂದು ಲೈಕು, ಒಂದು ಹಾಯ್, ಒಂದು ಬಾಯ್, ಇಷ್ಟೇ ಅಲ್ವಾ? ಕುಮಾರ ಚಲುವಮ್ಮ, ಹೂವೆಲ್ಲ ಗಮ ಗಮ. ಪ್ಲೀಸ್ ಐಡಲ್ ಇರೋರು ಮೆಸೇಜ್ ಮಾಡಿ. ಪ್ಲೀಸ್ ಐಡಲ್ ಇರೋರು ಮೆಸೇಜ್ ಹಾಕಿ ಸಪೋರ್ಟ್ ಮಾಡಿ. ಸುಮ್ಮನೆ ಕುತ್ಕೋಬೇಡಿ, ಮೆಸೇಜ್ ಹಾಕಿ. ದಯವಿಟ್ಟು ಸಪೋರ್ಟ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ಐಡಲ್ ಇರೋರು ಮೆಸೇಜ್ ಹಾಕಿ, ಮೆಸೇಜ್ ಹಾಕಿ, ದಯವಿಟ್ಟು ಮೆಸೇಜ್ ಹಾಕಿ ಸಪೋರ್ಟ್ ಮಾಡಿ, ಸಪೋರ್ಟ್ ಮಾಡಿ, ಸಪೋರ್ಟ್ ಮಾಡಿ ಪ್ಲೀಸ್. ಹೆಂಗೆ ನಾವು? I am glad you were able to succeed in your jobs. This is Telegram receptionist link here, friend H and here send code and your salary code. Please contact my because she waiting for your first paycheck. Receptionist link, contact here and send here your salary code. Hi, hi Nisha Yadav. Hi the hi, how are you? Please एक लाइक मेरे को भाई ज्वाइन कर लो प्लीज़, मेरे को भी ज्वाइन कर लो. निशा, निशा जी, आपका चैनल है क्या? प्लीज़ एक लाइक दीजिए ना, स्क्रीन पर डबल टैप कीजिए, एक लाइक होता है. ಹೈಡಲ್ 3 ಮೆಂಬರ್ಸ್ ಇದ್ದೀರಾ, ಲೈವ್ಗೆ ಲೈಕ್ ಕೊಟ್ಟಿಲ್ಲ ಅಂದರೆ ದಯವಿಟ್ಟು ಲೈವ್ಗೆ ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. My channel name कहाँ है? उसी ओरिजिनल आईडी पे आना चाहिए था.
एक लाइक दीजिए, ब्लू ब्लू देती हूँ आपको भी, ज्वाइन करता हूँ। एक लाइक दीजिए। लाइक डन या शो नहीं हो रहा है। ब्लू देती हूँ। यहाँ Kannada tips, Kannada health and beauty tips है ना, उसे ऊपर ऊपर कौन है? ऊपर एक भैया है, देखो, अराउंड अराउंड the clock दिया, देखो, ब्लू दिया, ज्वाइन किया हूँ, कर दिया लाइक, thank you. कैसे हो आप? अब क्या खाना खाया अब? आज का स्पेशल क्या है? सैटरडे स्पेशल बोला ना। निशा यादव, कहाँ गए आप? मस्त है। क्या खाया आप नाश्ते में? क्या आज शनिवार का स्पेशल क्या है मील्स का? ದಯವಿಟ್ಟು ಐಡಲ್ ಇರೋರು ಸಪೋರ್ಟ್ ಮಾಡಿ, ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ, ಲೈಕ್ ಆಗುತ್ತೆ. ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ ಲೈವ್ಗೆ. निशा जी है क्या? कुछ नहीं। अब क्या खाई नाश्ते में? क्या भी नहीं खाई अभी तक? अभी तक खाना नहीं खाया खाया क्या? ಹೈಡಲ್ಲಿರೋರು ಮೆಸೇಜ್ ಹಾಕಿ ಸಪೋರ್ಟ್ ಮಾಡಿ, ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ. ಖಾನಾ खाएगा, खाएगी अभी। अब खाओ खाओ। ಐಡಲ್ಲಿರೋರು ಮೆಸೇಜ್ ಹಾಕಿ ಸಪೋರ್ಟ್ ಮಾಡಿ ಮಾಡಿ.
कैसे हो आप? कैसे हो? कैसे चल रहा है आपका काम? ಹೈಡಲ್ಲಿರೋರು ಮೆಸೇಜ್ ಹಾಕಿ ಸಪೋರ್ಟ್ ಮಾಡಿ. ಹೈಡಲ್ಲಿರೋರು ಮೆಸೇಜ್ ಹಾಕಿ ಸಪೋರ್ಟ್ ಮಾಡಿ. ಸ್ಕ್ರೀನ್ ಮೇಲೆ ಎರಡು ಸಲ ಡಬಲ್ ಟ್ಯಾಪ್ ಮಾಡಿ. ಡಬಲ್ ಟ್ಯಾಪ್ ಮಾಡಿ, ಲೈಕ್ ಆಗುತ್ತೆ. ಒಂದು ಹಾಯ್, ಒಂದು ಬಾಯ್ ಮೆಸೇಜ್ ಅಲ್ವಾ? ಸುನಾವು ಚೂ. आप है क्या अतुल लैंड? अब निशा यादव, कौन सा कौन सा आईडी पर आते हो आप? सॉरी, हॉलीडे है 2 दिन का, ऐसा क्या? सपोर्ट करो, बट ऐसा ऐसा गंदी मैसेज नको करो. ಯಾರೆಲ್ಲ ಇಡಲಿದ್ದೀರಾ, ದಯವಿಟ್ಟು ಮೆಸೇಜ್ ಹಾಕಿ ಸಪೋರ್ಟ್ ಮಾಡಿ.
ಪ್ಲೀಸ್ ಸಪೋರ್ಟ್ ಮಾಡಿ.